ಸುಮ್ಮನಿದ್ರೆ ಇಬ್ಬರಳು ಸುಮ್ಮನಿರ್ತಾರೆ ಸುಗುಣಕ್ಕ, ಇಲ್ಲ ಅಂದರೆ ಇಬ್ಬರು ಕಿತ್ತಾಡ್ತಾರೆ. ಹ್ಞೂ ಅವಳೇನು ಕೈಯಾಗಿ ಇಟ್ಕೊಂಡಿರ್ತಾಳೋ ಅದನ್ನ ಇವಳು ಕೇಳ್ತಾಳೆ, ಇವಳು ಇಟ್ಕೊಂಡು ಅವಳು ಕೇಳ್ತಾಳೆ. ಇಬ್ರು ಒಂದೊಂದ್ಸತಿ ಪರದಾಡ್ತಾ ಇರ್ತಾರೆ. ಹ್ಞೂ ಮತ್ತೆ ಅವಳು ಸಣ್ಣಳ್ದೇನು ಜೋರು ಬೊಲ್ಜೋರು, ದೊಡ್ಡಳ ಮೇಲೇನೆ ಜೋರು ಮಾಡ್ತಾಳೆ. ಹ್ಞೂ ನೋಡೋದು ನೋಡಿ ಹೆಂಗೆ ನೋಡ್ತಾಳೆ, ಯಾತ ಹೇಳ್ತಾ ಐತೆ ನಮ್ಮ ಅತ್ತೆ ಅಂತ. ಹ್ಞೂನಮ್ಮ ಹ್ಞೂನ ಚಿನೇ ಒಂದಿಷ್ಟು ದೊಡ್ಡವೇನೆ ಉಂಗ್ರನ ಮಾಡ್ಸೋಣ ಅಂತ ಇವರಿಗೆ. ಹ್ಞೂ ನಮ್ಮ ಯಪ್ಪ ಒಂದಿಟ್ಟು ದೊಡ್ಡವೇ ಮಾಡಿಸು, ದೊಡ್ಡವಾದ್ಮೇಲೆ ಇಕ್ಕೆಂತಾರೆ ಅಂತೇಳಿ ಹೇಳೈತೆ. ಅದಕ್ಕೆ ಒಂದು ಎರಡೆರಡು ಗ್ರಾಮ್ನ ಮಾಡಿಸ್ತೀನಿ. ಈ ಸುಮ್ಮನಿರಮ್ಮ ಸುಗುಣ ಅಂತ, ಉಂಗ್ರ ಪಂಗ್ರ ಹುಡುಗರಿಗೆ ಏನತ್ತ. ಹ್ಞೂ ಇನ್ನಾನ ಯಾತ ನಾನು ಕಿವ್ಯಾಕ ಪವ್ಯಾಕಾದ್ರೆ ಇಕ್ಬೋದು. ಹ್ಞೂ ಉಂಗ್ರ ಎಲ್ಲ ಯಾತಕ್ಕೆ ಸುಮ್ಕಿರತ್ತ. ಹ್ಞೂ ಉಂಗ್ರ ಬೇಡ ಪಂಗ್ರ ಬೇಡ, ಸುಮ್ಮನೆ ಒಂದಿಟ್ಟು ದೊಡ್ಡರಾದ್ಮೇಲೆ ಒಂದು ಸತಿ ಕಿವ್ಯಾಕ ಮಾಡಿಸ್ಕೊಡ್ಮೈತಿ. ಅಲ್ಲೇನು ಸುಗುಣ ಅಲ್ಲೇನು ಋತಮ್ಮ, ಯಾವ ಉಂಗ್ರ ಬೇಡ, ಕಿವ್ಯಾಕ ಇಕ್ಕೆಮ್ಮ ಬೇಡ. ನಮ್ಮ ಮನೆದೊಂದಿಟ್ಟು ನಮಗೆ ಸರಿ ಆದ್ರೆ ಸಾಕಾಗೈತೆ ನನಗೆ, ಅದೇ ಚಿಂತೆ ಆಗೈತೆ ಕಣತೆ, ಅದೇ ನನಗೆ ಚಿಂತೆ ಆಗಿರೋದು. ಏ ಅದು ಬಗೆಹರಿತೈತೆ ಸುಮ್ಮನಿರು. ಹ್ಞೂ ನೋಡು ಈ ಸುಗುಣ ಏನು ಅಂದಿದ್ಲು ಅನ್ಮಂತೆ, ಅದು ಬಗೆಹರಿತೈತೆ ಸುಮ್ಮನಿರು, ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ.
ಅರುಣಕ್ಕ ವರ್ಣಕ್ಕ ಫೋನ್ ಮಾಡಿದರೆ ಸುಗುಣಕ್ಕನು ಬಂದೈತೆ, ಬರ್ರಿ ಒಂದು ಎರಡು ದಿವಸ ಇದ್ದೋಗಿ ಮಂತ್ರಿ, ಸ್ಯಾನೆ ದಿನ ಆತು ಅಂತ ಹೇಳಿ ಫೋನ್ ಮಾಡಿದ್ದೀನಿ. ಬರ್ತೀವಿ ಅಂತ ಹೇಳ್ಯಾರಮ್ಮ, ಇನ್ನು ಹೆಂಗೆ ಮಾಡ್ತಾರ.
ನಾನು ಹೇಳ್ದೆ ಬರ್ರಿ ಅಕ್ಕ, ನಾನು ಬಂದಿದ್ದೀನಿ, ಹುಡುಗರ್ಗರು ಹೆಂಗನ ನೀವು ರಜಾ ಐತೇನಾ ಬರ್ರಿ, ಅವ್ರು ಇರ್ತಾರ್ತೀರನಲ್ ಮಂತಾಗೆ ಅಂತ ಹೇಳಿ ಬಂದಿದ್ದೀನಿ. ಹ್ಞೂ ಅಲ್ಲ ಬರೋದೇ ಇಲ್ಲ ಅವ್ರಂತನು ತಗ, ಈ ನಡುವೆ ಈ ನಡುವೆ ಅಂತೂ ಬರ್ದಂಗೆ ಆದ್ರಲ್ಲೇನಾ ಪ್ರವಿ. ಏನಿನ್ನ ಒಂದು ತಡಿ ಅಲ್ಲಿ ತಡಿ ಬಂದು ಹೋಗಿದ್ಯಾ ಸುಗುಣ, ಅವರಂತೂ ಬಂದೇ ಇಲ್ಲ. ಹ್ಞೂ ಅವಾಗ ಹೋದಾರ ನಾನು ಬಾರಮ್ಮ ಅಂತ ಹೇಳಿದ್ದೀನಿ. ಹ್ಞೂ ನೀನು ಬಂದಿದ್ಯಾ ಒಂದು ಎರಡು ದಿನ ಇದ್ದೋಗಿರಂತೆ, ಒಂದು ನಾಲ್ಕೈದು ದಿನ ಬರ್ರಿ ಅಂತ ಹೇಳಿದ್ದೀನಿ, ಬರಲೇ ಇಲ್ಲ. ಬಾನ್ ಪಾಪ. ಹ್ಞೂ ಓ ಸಾರು ಒಂದು ನಾಲ್ಕೈದು ದಿನ ಇದ್ದೋಗಿರಂತೆ ಅಂತ ನಾನು ಹೇಳ್ದೆ. ಮೊನ್ನೆ ಫೋನ್ ಮಾಡಿದಾಗ ಒಂದು ನಾಲ್ಕೈದು ದಿನ ಇದ್ದೋಗಿರಂತೆ ಬರ್ರಿ, ನಾವು ಬಂದಿದ್ದೀವಿ ಅಂತ ಹೇಳಿ ಹೇಳಿದ್ದೀನಿ. ಇಷ್ಟು ದಿವಸ ಅಂತನೂ ಏ ಬಿಡು ಋತು ಅಲ್ಲೇ ಇದ್ದಾಳೆ ಅಂತ ಅದೇ ಸುಮ್ಮನಾಗಾರ. ಹ್ಞೂ ಅದಕ್ಕೆ ಬರ್ರಿ ಅಂತ ನಾನು ಫೋನ್ ಮಾಡಿದೆ, ಬರ್ತಾರೇನ. ಹ್ಞೂ ಒಂದು ನಾಲ್ಕೈದು ದಿನ ಇದ್ದು ಹೋಗಿರಂತೆ. ಮತ್ತು ನಾವೆಲ್ಲನ ಎಷ್ಟು ದಿವಸ ಆತ. ಹ್ಞೂ ಓ ಸರ್ ಒಂತಾಗೆ ಇಟ್ಕೊಂಡು ನಾಲ್ಕೈದು ದಿನ ಇದ್ದು ಹೋಗ್ಬೋದು. ನಾನು ಹೋಗೋಣ ಅಂತ ಎರಡು ದಿನಕ್ಕೆ ಮನೆ ಆತ ಬೇರೆ ಅಲ್ಲಿ ಯಾರೂ ಇರಲ್ಲ, ಮನೆ ಕಟ್ಟಾರ ಬೇರೆ ಬರ್ತಾರೆ, ಅದಕ್ಕಾಗಿನ ಹ್ಞೂ ನಾನು ಹೋಗೋಣ ಅಂತಿದ್ದೆ. ಅಲ್ಲ ಕಣ್ ಪಾಪ, ಏನೊಂದ್ಲ ಸೋಡಮ್ಮ ಹೋಗಿದ್ದೆ.
ಹೋಗಿದ್ನಮ್ಮ. ಹ್ಞೂ ಅಯ್ಯಮ್ಮೆ ನಂಬ್ತಾಳೆ ಬಿಡಲ್ಲ ಅವಳು, ರಾಕ್ಷಸಿ ಅಂತಾಳೆ ಎಲ್ಲಾನು ಬಿಡಲ್ಲ ಹೇಳು. ಹ್ಞೂ ಸುಮ್ಮನೆ ಬಿಡ ಮಾತ್ಲಾಗೆ ಬಿಟ್ಟು ಹೋಗೋಣ. ಏನು ಅಯ್ಯಮ್ಮಂದು ಯಾವಳಿ ಬೇಕತ್ತ ಅವಳು ತೆಗಿಯೋಣತ್ತ. ನಾವು ಹೋಗಿ ಇಲ್ಲೆಲ್ಲನ ಸೈಟು ಸಿಗ್ತಾವೇನ ಕೇಳಿದ್ದೀನಿ. ಸೈಟ್ ಸಿಕ್ತೆ ಯಾವ್ದಾನ ಬಾಡಿಗೆ ಮನೆ ಮಾಡ್ಕೊಂಡು ಅಲ್ಲಿ ಇಟ್ಕೊಂಡು ಕಟ್ಕೊಂಬಂದು ಬಿಡೋಣ ಸುಮ್ಕಿರು. ಹ್ಞೂ ಈ ತಿಂಗಳೊಳಗೆ ಬಿಡ್ತೀನಿ, ಒಂದು ತಿಂಗಳು ಟೈಮ್ ಕೊಡಮ್ಮ ಅಂತ ಹೇಳಿ ಹೇಳಿದ್ದೀನಿ.
ಎದ್ದಾಗ ಬೈನಾಗ ಬಂದು ಮನೆ ಬಿಡ್ರಿ ಮನೆ ಬಿಡ್ರಿ ಎದ್ದಾಗ ಬೈನಾಗ. ಹ್ಞೂ ಏನು ಹಂಗೆ ತಲೆ ಕೆಡಿಸ್ತಾಳೆ, ಏನು ಬೇಡ ತಲೆ ಕೆಡಿಸ್ತಾಳೆ.
ಬಿಜ್ಜಿ ತಿಂತೀಯಾ? ಬಿಜ್ಜಿ ತಿನ್ನಬಾರ್ದು, ಊಟ ಮಾಡಲ್ಲ. ಹ್ಞೂ, ಊಟ ಮಾಡೋಣ ಸುಮ್ಮನೆ ಅನ್ನಕ್ಕೆ ಇಕ್ಕಿದ್ದೀನಿ, ವಿಶಾಲ್ ಹೋಗ್ಲಿ ಅನ್ನ ಉಣ್ ಮನ್ ಸುಮ್ಕಿರು. ಹ್ಞೂ, ತಿನ್ನಬಾರ್ದು, ಬಿಚ್ಚಿ ತಿನ್ನಬಾರ್ದು. ಕೊಡಾಗತ್ತ ಹೋಗ, ಆಗ್ಲಲ್ಲ ಬಿಸ್ಕತ್ ಬಿಸ್ಕತ್ ಅಂತಮವು ಕೊಡೋಗ ಹೋಗು. ಅಯ್ಯೋ ಅಕ್ಕ, ಊಟ ಮಾಡೋಕ್ಕಿಂತ ಮುಂಚೆಗೆ ಬಿಸ್ಕತ್ ಕೊಟ್ಬಿಟ್ರೆ ಬಿಸ್ಕೆಟ್ ತಿಂದರೆ ಉಂಬದೇ ಇಲ್ಲ. ಹ್ಞೂ, ಅದೇ ಉಗುಳ್ತಾರೆ, ಯೋಟು ಉಣ್ತಾನ. ಇವರಿಬ್ಬರು ಉಂಬದೇ ಕಷ್ಟ ಕಾಣಕ್ಕ. ತುಪ್ಪ ಅನ್ನ ಸಾರು ತಿಳಿ ಸಾರು ಅಂತ ಬಿಡ್ಕೊಂಡು ಉಣ್ಸಿರು ಉಂಬಲ್ಲಕ್ಕ. ಹ್ಞೂ, ತೆಗೆದು ಬಾಯಿಗೆ ಬಿಡ ನಮ್ಮಂಗೆ ಅವತ್ತು ನನಗೆ ಉಂಬದೇ ಇಲ್ಲ ಇಬ್ರು. ಹ್ಞೂ, ಕಿತ್ತ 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 ಅಂತಾರೆ, ಬೋಲಯ್ಯ ಅನ್ನಿಸ್ತಾರೆ.
ಬುಯ್ಯ ಉಣ್ಮಂತಮ್ಮ, ಬುಯ್ಯ ಬುಯ್ಯ ಬಿಯ್ಯ ಬಿಯ್ಯ ಬುಯ್ಯ ಬುಯ್ಯ ಉಂಡು ಆಮೇಲೆ ತಿನ್ಮಂತೆ ಬಿಚ್ಚಿನ. ಹ್ಞೂ, ಆಮೇಲೆ ಕುಕ್ಕು ಕೊಡಿಸ್ತೀನಿ, ಕುಕ್ಕು ಕುಕ್ಕು ನಿನಗೂ ಕೊಡಿಸ್ತೀನಿ ನೋಡು. ಅವಳಿಗೆ ಕೊಡಿಸ್ತೀನಿ ಅಂದಿದ್ಕೆ ಯಾಕ ನೋಡೆ.
ಕೊಡ್ಸುತ್ತೆ ಸುಮ್ಮನೆ, ಇಬ್ಬರು ಅಳಗು ಕೊಡ್ಸುತ್ತೆ ಅಪ್ಪಾಜಿ, ಕೊಡ್ಸುತ್ತೆ. ಹ್ಞೂ, ರಾಗಿ ಬಿಸ್ಕೆಟ್ ತಗೊಂಬರ್ರಿ, ರಾಗಿ ಬಿಸ್ಕೆಟ್ ಖಾಲಿ ಆಗ್ಯಾವೆ.
ಇವತ್ತು ತರೋಣ ಅನ್ಕಂಡೆ, ಮರ್ತೇ ಬಿಟ್ಟೆ ಬಿಡು. ಅವನ್ನೇ ಕೊಡು ಫಿಫ್ಟಿ ಫಿಫ್ಟಿನ. ಸಾಯಂಕಾಲ ಬರ್ಬೇಕಾದ್ರೆ ತಗೊಂಬತ್ತೀನಿ. ರಾಗಿ ಬಿಸ್ಕೆಟ್ ತಿಂದರೆ ವಾಸಿ ಇವ್ರಿಗೆ. ಒಂದೊಂದು ಬಿಸ್ಕೆಟ್ ತಿಂದರೆ ಸುಮ್ಕಿರ್ತಾರೆ. ಹ್ಞೂ, ಅನ್ನ ವಿಶಾಲ್ ಹೋಗಿದ್ರೆ ಉಣ್ಣಿಸ್ಬಿಡು ಬಿಸಿ ಬಿಸಿ ಅನ್ನನ. ಸ್ವಲ್ಪ ತಿಳಿ ಸಾರು ಹಾಕ್ಕೊಂಡು ತಿನ್ನಿಸು. ಹ್ಞೂ, ಮಿದ್ದು ನುಣ್ಣಗೆ ಮಾಡು ಅನ್ನನ. ನೀನು ಸ್ವಲ್ಪ ಗಡ್ಸಂಗೆ ಮಾಡ್ತೀಯ ಋತು ಅನ್ನನ. ಹುಡುಗರಿಗೆ ಸ್ವಲ್ಪ ನುಣ್ಣಗೆ ಮಾಡಿ ಉಣ್ಣಿಸ್ಬೇಕು.
ಪಾಪ ಅದು ಊಟನ ನಾನು ನುಣ್ಣು ಮಾಡಿ ಸಪ್ ಸಪ್ಕದಂಗೆ ಅವು ತುಂಬ ಸರ್ ಬರಲ್ಲ ತೆಗಿ. ಹ್ಞೂ, ಸುಮ್ಮನೆ ಹಂಗೆ ಉಣ್ಸಿ ಘಮ ಉಣ್ತಾರೆ. ಅದು ಮಿದ್ಯಕ್ಕೆ ಹೋಗು ಸಪ್ ಸಪ್ ಕದಂಗಾಗುತ್ತೆ, ಒಟ್ಟು ನುಣ್ಣಗಾಗುತ್ತೆ ನೋಡು, ಉಂಬಕ್ಕೆ ಸರ್ ಬರೋಲ್ಲ. ಹ್ಞೂ, ಅದು ಹಂಗೇನೆ ಅಗಳಗಳಗಳಾದ್ರೆ ಹೋದ್ರೆ ಘನವಾಗಿ ಉಣ್ತಾರೆ. ಇನ್ನು ನಾನು ಉಣ್ಸಿರ್ ನಾನು ಉಣ್ಸಿದ್ನಲ್ಲ ಹೆಂಗುಂಡ್ರು ಅದು ಎದ್ದಾಗ ಅಗಳಗಳಗಳಿತ್ತು ಹೆಂಗುಂಡ್ರಪ್ಪ. ಹ್ಞೂ, ತಿಳಿ ಸಾರು ಬಿಡ್ಕೊಂಡು ಹಂಗೇನೆ ಮಿದಿಲಿಲ್ಲ ಏನಿಲ್ಲ, ಹಂಗೆ ಉಣ್ಣಿಸ್ತಿ. ಮಿದ್ರೆ ಸಪ್ಪಾಗುತ್ತೆ ಪಾಪ, ಉಂಬಕ್ಕೆ ಸರ್ ಬರಲ್ಲವು. ಹ್ಞೂ ಹೇಳು, ಉಂಬಕ್ಕೆ ಸರ್ ಬರಲ್ಲ. ಎದ್ದತ್ನ ಒಂದು ಲೋಟ ರಾಗಿ ಗಂಜಿ ಕುಡ್ಸುರುತ್ತು. ಹ್ಞೂ, ತಂಪು ರಾಗಿ ಗಂಜಿ ಕುಡ್ಸಿದ್ರೆ ವಾಸಿ ಮಕ್ಕಳಿಗೆ. ನೀರು ಬೇರೆ ಈಟಿನ ಮೈಯರು ಈಟು ಜಾಸ್ತಿ. ಹ್ಞೂ, ಅಯ್ಯೋ ಪಾಪ ಕಕ್ಕ ಮಾಡಬೇಕಾದ್ರೆ ಅಳ್ತಾಳೆ ಕಣೆ. ಹ್ಞೂ, ಇವಳಂತೂ ದೊಡ್ಡಾಳು. ಹ್ಞೂ, ಈಟು ಜಾಸ್ತಿ ಬಿಸಿಲಿಗೆ, ಅದಕ್ಕೂ ನೀರು ಚೆನ್ನಾಗಿ ಕುಡ್ಸುರುತ್ತು. ಹ್ಞೂ ಅಕ್ಕ, ಮೊನ್ನೆ ಟಾನಿಕ್ ತಗೊಂಬಂದಿದ್ದೀನಿ, ಟಾನಿಕ್ ಬಳಸ್ಕೊಂಡು ಹ್ಞೂ ಟಾನಿಕ್ ಎಲ್ಲ ತಗೊಂಬಂದು ಹಾಕ್ತೀನಿ. ಹಂಗಂದ್ರು ನನಗೆ ಈಟು ಸ್ವಲ್ಪ ಜಾಸ್ತಿ ಇವ್ರಿಗೆ. ಅವಳಿಗೆ ಏಳು ಆಗಲ್ಲ ಬರಬೇಡ ಇಲ್ಲಿ ಅಂತ ಹೇಳಿ ಅಂತ ಮಾತಾಡು.
ಹಿರೇಂಟಿ ಮಕ್ಳನ್ನ ಎಷ್ಟು ಅನ್ನಿಸ್ತಾಳೆ. ಹ್ಞೂ, ಅವಳೆ ಅಂತಾಳೆ ಅಂಬೋದು ಗೊತ್ತೈತೆ, ರಾಕ್ಷಸಿ ಅಂತಾಳೆ. ಹುಡುಗಿನಂತೂ ಬೋಲೋ ಅನ್ನಿಸ್ತಾಳೆ ಕಣೆ. ಆ ಹುಡುಗನು ಹುಡುಗಿ ಆ ಹುಡುಗನೂ ಹುಡುಗಿನೂ ಇಬ್ಬರೂ ಬೋಲೋ ಅನ್ನಿಸ್ತಾಳೆ. ಹ್ಞೂ, ಬೋಲೋ ಒಳ್ಳೆಯವಳಲ್ಲ ಯಮ್ಮ.
ಹ್ಞೂ, ಶಾರದಕ್ಕನ ಮಕ್ಕಳನ್ನಲ್ಲಿ. ಹ್ಞೂ, ಪಾಪ ಅಕ್ಕ ಇನ್ನೂ ಸಣ್ಣ ಕಣ, ಹುಡುಗರು ಸತ್ತಾಗ ಇನ್ನು ಸಣ್ಣದು. ಹ್ಞೂ, ಪಾಪ ನಾನು ಮಾತಾಡ್ಸ್ಕೊಂಬರೋಣ ಅಂದ್ಕೊಂಡೆ, ಹೋಗಿ ಹುಡುಗರ್ನ ನೋಡ್ಕೊಂಬರೋಣ ಅಂದ್ಕೊಂಡೆ, ಹೋಗ್ಲೇ ಇಲ್ಲ ನೋಡಕ್ಲಾಗಿ. ಹೋದ್ರೆ ಮಾತಾಡ್ಸ್ಕೊಂಬತ್ತೀನಿ ತಡಿ. ಎಷ್ಟು ಚೆನ್ನಾಗಿದಾವೆ ಈ ಒಂದು ಹೆಣ್ಣು ಅನ್ಕೊಂಡು ಹೆಂಗೆ ಕೆಲ್ಸಕ್ಕೆ ಇಕ್ತಾಳೆ ಈ ಅಮ್ಮ. ಹ್ಞೂ, ಅವ್ರ ಮಗಳಿಗೆ ಮಾತ್ರ ಏನೂ ಹೇಳಲ್ಲ ಸುಗುಣಕ್ಕ. ಹ್ಞೂ, ಹಂಗೆ ನೋಡ್ಕೊಂಬ್ತಾಳೆ.
ಯಪ್ಪ, ನಾನು ನೋಡ್ಕೊಂಡಮ್ಮ, ನನ್ನ ಮಗಳಿದ್ರು ನಾನು ತಿರ್ಗಾ ನಮ್ಮ ಹುಡುಗರ್ನ ಬೈಯೋದಾಗಲಿ ಒಯ್ಯೋದಾಗಲಿ ಹಂಗೆಲ್ಲ ಮಾಡಿಲ್ಲ. ಹ್ಞೂ ಬೇರೆ ಬಿಂಗ ಮಾತ್ರ ಮಾಡಿಲ್ಲ. ಈಗ ಜಗಳ ಮಾಡಿದ್ದೀನಿ, ಜಗಳ ಮಾಡ್ಕೊಂಡಿದ್ದೀವಿ ನಾನು ಅವರು. ಆದರೆ ಸಣ್ಣರಿದ್ದಾಗ ಮಾತ್ರ ನಾನು ನೋಡ್ಕೊಂಡಿದ್ದೀನಮ್ಮ. ಇವತ್ತೊಂದು ಮಾತಾಡಿಲ್ಲ ಕಣ ಇರುತ್ತು ನಾನು. ಇವತ್ತು ಏನೇನು ನಾನು ಅವ್ರು ನಂದಿಲ್ಲ, ಏನಿಲ್ಲ. ನಾನು ಇವತ್ತು ಹೆಂಗೆ ಅಂದ್ರೆ ನನ್ನ ಮಕ್ಳು ನೋಡ್ಕೊಂಡಂಗೆ ನೋಡ್ಕೊಂಡಿದ್ನ ಅವ್ರನ್ನ. ಹ್ಞೂ, ಮತ್ತು ನಮ್ಮ ಸುಗುಣ ಚೆನ್ನಾಗಿ ನೋಡ್ಕೊಂಡ್ಲಳಮ್ಮ ಅವಾಗ ಅವ್ರನ್ನ. ಹ್ಞೂ, ದೊಡ್ಡರಾದ್ಮೇಲೆ ಒಂದಿಟ್ಟು ಅವರು ಹೇಳ್ದಂಗೆ ಕೇಳಲಿಲ್ಲ, ಮದುವೆ ಆಗಲಿಲ್ಲ ಅಂಬದಂಬದು ಅವಳಿಗೆ ಒಂದಿಟ್ಟು ಸಿಟ್ಟು ಬಂತು. ಅವಾಗ ಒಂದಿಟ್ಟು ಜಗಳ ಮಾಡ್ಕೊಂಡ್ಲ. ಅಷ್ಟು ಬಿಟ್ಟರೆ ಘನವಾಗೆ ಹ್ಞೂ ನೋಡ್ಕೊಂಡ್ಲು. ಹ್ಞೂ, ಹಿರೇ ಹೆಂಡತಿ ಮಕ್ಕಳಾದ್ರೂ ಘನವಾಗಿ ನೋಡ್ಕೊಂಡ್ಲು.
ಅಯ್ಯಮ್ಮ ಒಳ್ಳಾಳಲ್ಲ, ಮುಂದೆ ಮದುವೆ ಆಗಿರ್ಲಿಲ್ವಂತೆ. ಹ್ಞೂ, ಆ ಹುಡುಗರು ಪಾಪ ಎಷ್ಟು ಚೆನ್ನಾಗಿದ್ದಾವೆ. ಹ್ಞೂ, ಹಂಗಂದ್ರೂ ಹೆಂಗೆ ಅನ್ನಿಸ್ತಾಳೆ.
ನಂತಾಗೆ ಬೆಳಿಗ್ಗೆ ಹೇಳದ ಹುಡುಗಿ. ಹ್ಞೂ, ನಮ್ಮ ಚಿಕ್ಕಮ್ಮ ಏನಿಲ್ಲ ಸರಿಯಾಗಿ ಬೈದು ಬಿಡುತ್ತೆ, ಎಲ್ಲ ನಾನು ನಿನ್ಕೊಂಬಂಗಿಲ್ಲ ಕೂಕಂಬಂಗಿಲ್ಲ ಕಣಕ್ಕ ಅಂತ ಹೇಳಿ ಬೈಯೋದಂಗೇನೆ. ಹ್ಞೂ, ಅದಕ್ಕೇನೆ ನೀವು ಹೆಂಗೆ ಬೈತೈತೆ, ನಾನು ಎಲ್ಲೆಲ್ಲೂ ಕೂಕಂಬಂಗಿಲ್ಲ ಏನಿಲ್ಲ, ಬಾಯಿಗೆ ಬಂದಂಗೆ ಬೈತೈತೆ ಅಂತ ಹೇಳ್ತಿತ್ತ ಹುಡುಗಿ. ಹ್ಞೂ, ಯಾತನಾಗ್ಲಳ ಹೆಂಗೆ ಹೇಳ್ತಾಳಂತೆ. ವೀಕ್ಷಕರೇ, ಎಲ್ಲರೂ ಹೇಳ್ತಾ ಇದ್ರಿ, ನಾವು ಒಂದು ತಾಯಿ ಇಲ್ಲದ ಹೆಣ್ಣು ಮಗಳ ಕೊರಗು ಅಂತೇಳಿ ಒಂದು ಹೊಸ ಸ್ಟೋರಿ ಸ್ಟಾರ್ಟ್ ಮಾಡಿದ್ವಿ. ಅದನ್ನು ಸಪ್ರೇಟ್ ಹಾಕಿದಾಗ ತುಂಬ ಜನ ಈ ಕತೆ ಬೇಡವೇ ಬೇಡ ಬೇಡವೇ ಬೇಡ ಅಂತೇಳಿ ತುಂಬ ಜನ ಕಮೆಂಟ್ ಮಾಡಿದ್ರಿ. ಎಲ್ಲೋ ಕೆಲವ್ರು ಮಾತ್ರ ನೂರಕ್ಕೆ ಒಂದು ಹತ್ತು ಪರ್ಸೆಂಟ್ ಬೇಕು ಅಂತ ಹೇಳಿದ್ರೆ, ಇನ್ನು ತೊಂಬತ್ತು ಪರ್ಸೆಂಟ್ ಬೇಡ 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 ಇಂಥದ್ದು ಕತೆ ಬೇಡ ಅಂತೇಳಿ ಕಮೆಂಟ್ ಮಾಡಿದ್ರಿ. ಅದಕ್ಕೇ ಇದನ್ನ ಇದರಲ್ಲೇ ಆ್ಯಡ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ತಾಯಿ ಇಲ್ಲದ ಕೊರಗುನು ಇದರಲ್ಲೇ ಆ್ಯಡ್ ಮಾಡ್ಕೊಳ್ತಾ ಹೋಗ್ತೀನಿ, ನೋಡ್ತೀರಿ, ಸಪೋರ್ಟ್ ಮಾಡಿ. ಹಾಗೆ ನಾಲ್ಕು ಜನ ಹೆಣ್ಮಕ್ಳು ಕತೆನ ಏನು ಮಾಡಿ ಅಂತ ಹೇಳಿ ತುಂಬ ನೂರಕ್ಕೆ ಹತ್ತು ಪರ್ಸೆಂಟ್ ಜನ ಹೇಳ್ತೀರ ಅಷ್ಟೇ, ಇನ್ನು ತೊಂಬತ್ತು ಪರ್ಸೆಂಟ್ ಜನ ಬೇಕು ಅಂತಲೇ ಹೇಳೋದು. ತುಂಬ ಇಷ್ಟಪಡ್ತಾರೆ ಈ ಕತೆನ. ಯಾಕಂದರೆ ಇದು ಭಾಳ ಎಪಿಸೋಡ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ, ಚೆನ್ನಾಗಿದೆ, ಬೇಡ ನಮಗೆ ತುಂಬಾ ಇಷ್ಟ, ದಯವಿಟ್ಟು ಸ್ಟಾಪ್ ಮಾಡಬೇಡಿ, ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಕಮೆಂಟ್ ಮಾಡಿದ್ರಿ. ಹಾಗೆ ಗಿರ್ಜಿಂಬೆ ಸ್ಟೋರಿ ಅಂತೂ ಹಾಕಿದ್ದೆ, ಸ್ಟಾಪ್ ಮಾಡೋಣ ಅಂತ ಹೇಳಿ ನಾನು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ. ಅದಕ್ಕೆ ತುಂಬ ಜನ ಬೇಡವೇ ಬೇಡ, ತುಂಬ ಚೆನ್ನಾಗೈತೆ, ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳಿ ಹೇಳಿದ್ರಿ. ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ, ಇದನ್ನು ಇದರಲ್ಲೇ ಆ್ಯಡ್ ಮಾಡ್ಕೊತ ಹೋಗ್ತೀನಿ. ದಯವಿಟ್ಟು ನೋಡಿ, ಪ್ರೋತ್ಸಾಹಿಸಿ, ನಿಮ್ಮ ಸಪೋರ್ಟ್ ಸದಾ ಹೀಗೆ ಇರಲಿ. ಸಪೋರ್ಟ್ ಮಾಡಿದ್ರೆ ಮಾತ್ರ ಇನ್ನು ಮುಂದೆ ಒಳ್ಳೊಳ್ಳೆ ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳಿ ಎಲ್ಲರ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಸಪೋರ್ಟ್ ಮಾಡಿ. ಓಕೆ ವೀಕ್ಷಕರೇ, ಇನ್ನೂ ಏನೇನಾಗ್ಬೋದು ಅಂತ ಹೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.